ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಈ ಒಣ ದ್ರಾಕ್ಷಿ ಮಾಡ್ತಿರಲ್ಲ, ಅದು ಹೆಂಗೆ ಯಾವ ಥರ?
ಅದು ನಮ್ಮ ಬಿಜಾಪುರ ಒಯ್ತೀವಿ ಸರ್ ಅದನ್ನು.
ಹಾಂ
ಅದು ಇಲ್ಲಿ ಇಲ್ಲಿನೂ ಕೊಟ್ಟೀನಿ, ಇಲ್ಲಿನೂ ಕೆಲವೊಬ್ರು ಕಿರಾಣಿ ಅಂಗಡಿಯವ್ರು ತೊಗೊಂಡು ಹೋಗ್ತಾರೆ, ಇವು ಸ್ಕೂಲ್ನವರು ಹೇಳ್ತಾರೆ, ಇವು ಹೆಂಗೆ ರೀ ಬೋರ್ಡಿಂಗ್ ಅಂಥೇಳಿ ಇದು ಹಾಸ್ಟೆಲ್ ಇರ್ತಾವಲ್ಲ, ಇಲ್ಲಿ ಚಂದಾಪುರಕ್ಕೆ ಒಂದು ಹಾಸ್ಟೆಲ್ ಅದ ರೀ ಕನ್ನಡ, ಅಲ್ಲಿನೂ ಕೊಟ್ಟೀನಿ, ಅವ್ರಿಗೆ ಕೊಟ್ಟೀನಿ ಇದು ಕಿಸ್ಮಿಸ್.
ಹಾಂ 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 ಕಿಸ್ಮಿಸಿ ನೀವು ಹೆಂಗೆ ತಯಾರು ಮಾಡ್ತೀರಿ ಇಲ್ಲಿ? ಅಂದ್ರೆ ಗಿಡದಿಂದ ಒಯ್ದು?
ನಾವಂದ್ರೆ ಇದು ಗಿಡದಿಂದ ಇವು ಒಟ್ಟು ಕಟ್ ಮಾಡಿ ಕ್ಯಾರೆಟ್ ತುಂಬ್ತೀವಿ ರೀ.
ಹ್ಞೂ ಕ್ಯಾರೆಟ್ ಅಂದ್ರೆ ಅದು ಬಾಕ್ಸ್.
ಇದು ಅಂದ್ರೆ ಬುಟ್ಟಿ ಬುಟ್ಟಿಗಳು ಇರ್ತಾವೆ ರೀ ಅವು.
ಹಾಂ ಹಾಂ
ಅವು ತುಂಬ್ಕೊಂಡು ಒಯ್ದು ಅಲ್ಲಿ ಒಂಥರ ಅದು ಔಷಧ ರೆಡಿ ಮಾಡಿರ್ತೀವಿ ರೀ.
ಹಾಂ
ಅಂದ್ರೆ ಅದು ಒಣಗ್ಲಕ್ಕ ಅದು ಒಯ್ದು ಅದ್ರಾಗ ಎದ್ತೀವಿ ಅಲ್ಲಿ.
ಒಣಗ್ಲಕ್ಕ ಹಾಂ
ಅದು ಎದ್ದಿ ಅದ್ರೊಳಗೆ ಎದ್ತೀವಿ ರೀ.
ಟ್ರೈನೇ ಒಯ್ದು ಒಳಗೆ. ಹಾಂ ಹಾಂ
ಅದು ನೀರು ಒಂಥರ ಇದು ಮಾಡಿ ರೆಡಿ ಮಾಡಿರ್ತೀವಿ ಅದು ಕೆಮಿಕಲ್ ಹಾಕಿ ರೆಡಿ ಮಾಡಿರ್ತೀವಿ, ಅದ್ರಾಗ ಎದ್ತೀವಿ.
ಹಾಂ ಹಾಂ
ಅದ್ರಾಗ ಎದ್ದಕ್ಕೆ ಒಯ್ದು ಅದ್ರ ಮೇಲೆ ಒಣಾಕ್ತೀವಿ.
ಅಂದ್ರೇನು ನೀವು ಈ ಥರ ಏನು ಸೆಡ್ ಮಾಡಿರಲ್ಲ, ಸೆಡ್ಡಿನ ಮ್ಯಾಗ ಒಣ ಹಾಕೋದು.
ಹಾಂ, ರ್ಯಾಕ್ ರ್ಯಾಕ್ ಹಾಂ ಒಣೆ ಹಾಕ್ತೀವಿ ರೀ.
ಹಾಂ
ಒಣಗ್ತಂದ್ರೆ ಅದು ಒಂದು ಹತ್ತರಿಂದ ಹನ್ನೆರಡು ದಿವ್ಸಿಗೆ ಬಂದೇ ಬಿಡ್ತದೆ.
ಹಾಂ ಹಾಂ ಪೂರ್ತಿ ಡ್ರೈ ಆಗ್ತದೆ.
ಹಾಂ, ಡ್ರೈ ಆತು.
ಹಾಂ
ಹತ್ತು ಹನ್ನೆರಡು ದಿವ್ಸಿಗೆ ಕರೆಕ್ಟಾಗಿ ವಾತಾವರಣ ಇತ್ತು, ಬಿಸಿಲು ಗಾಳಿ ಅಂದ್ರೆ ಅದು ಹನ್ನೆರಡು ದಿವ್ಸಿಗೆ ಬಂದೇ ಬಿಡ್ತದೆ ರೀ, ಒಣ ದ್ರಾಕ್ಷಿನೇ ರೆಡಿ.
ಹಾಂ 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 ಅದು ಪ್ಯಾಕಿಂಗು ಅದೆಲ್ಲ ಯಾವ ಥರ?
ಪ್ಯಾಕಿಂಗ್ ಅಂದ್ರೆ ಇಲ್ಲಿ ಮಾಡ್ದೇವು ಅಂದ್ರೆ ಮತ್ತೆ ಅವು ಬುಟ್ಟಿಗಳು ತುಂಬ್ತಿರು ಒಣಗ್ತಂದ್ರೆ ಅದನ್ನೆಲ್ಲ ಜಾಡಿಸ್ತೀವಿ.
ಹ್ಞೂ ಹ್ಞೂ
ನೀವು ಹೆಂಗೆ ಈಗ ತೊಗರಿ ಬಡಿತಿರಲ್ಲ ಆ ಥರ ಒಟ್ಟು ಜಾಡಿಸಿ ಅದನ್ನು ಮತ್ತೆ ಬುಟ್ಟಿ ಒಳಗೆ ತುಂಬ್ತೀವಿ.
ಹ್ಞೂ
ತುಂಬಿ ಅದನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಒಂದು ಗಾಡಿ ಲೋಡ್ ಮಾಡ್ಕೊಂಡು ಸೀದಾ ನಮ್ಮ ಇದಕ್ಕೆ ಹೋಗ್ತೀವಿ ರೀ ಬಿಜಾಪುರ.
ಹ್ಞೂ ಎಲ್ಲಿಗೆ
ಬಿಜಾಪುರ ಹೋಗಿ ಅಲ್ಲೆಲ್ಲ ಅವು ಅಲ್ಲಿ ಮೆಷಿನ್ಗಳೇ ಅದಾವೆ ರೀ ಅವು.
ಹಾಂ
ಮಷಿನ್ಗಳು ಅಂದ್ರೆ ಇವು ನಿಮ್ಮ ರಾಶಿ ಮಿಷಿನ್ಗಳು ಹೆಂಗೆ ಇರ್ತಾವಲ್ಲ, ಇವು ತೊಗರಿ ಮಿಷಿನ್ ಅದು ಅಂಥದ್ದು ಮಷಿನ್ ಅದು ದೊಡ್ಡದು ರೀ ಅದು.
ಹಾಂ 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 ಹಾಂ
ಅದೆಲ್ಲ ಚೆಕ್ ಮಾಡಿ ಕಂಪ್ಯೂಟ್ರ್ ಚೆಕ್ಕಿಂಗ್ ಇರ್ತದೆ ಅದ್ರಾಗ, ಯಾ ಕ್ಯಾಮ್ರಾ ಅದು ಯಾವುದು ಕರಿದು ಒತ್ತಾಟಿ, ದಮ್ ಒತ್ತಾಟಿ, ಸಣ್ಣ ಒತ್ತಾಟಿ, ಹಿಂಗೆ ಸೈಜ್ ಮೇಲೆ ಡಿವೈಡ್ ಮಾಡ್ತಾರೆ ಅದು.
ಹಾಂ ಹಾಂ ಅಂದರೆ ಸೈಜ್ ಮ್ಯಾಗನೂ ಡಿಪೆಂಡ್. ಹಾಂ
ಡಿವೈಡ್ ಮಾಡಿ ಬಾಕ್ಸ್ ಮಾಡಿಬಿಡ್ತೀವಿ. ಒಂದು ಒಂದು ಬಾಕ್ಸ್ ಒಂದು ಕಾಟನ್ ಕಾಟನ್ ಒಂದು ಕಾಟನ್ ಹದಿನೈದು ಕೆ ಜಿದು ಮಾಡ್ತೀವಿ ರೀ.
ಅದು ಅಲ್ಲಿಂದ ಮತ್ತೆ ಬೇರೆ ಬೇರೆ ಕಡೆ ಎಲ್ಲನೂ.
ಹಾಂ, ಹದಿನೈದು ಕೆ ಜಿದು ಕಾಟನ್ ಮಾಡಿ ಇಟ್ಬಿಟ್ಟೆವು ಅಂದ್ರೆ ಅಲ್ಲಿ ಯಾರು ನಿಲ್ಲೋ ಅವು ಇದು ಇರ್ತದೆ ರೀ, ಸೌದಾ ಇರ್ತದೆ. ಆ ಟೈಮ್ದಾಗ ಬಂದು ಯಾರ್ಯಾರು ಅವ್ರಿಗೆ ಯಾರಿಗೆ ಪಸಂದ್ ಆಗ್ತದೆ ಅವರು ಒಯ್ತಾರೆ. ಹ್ಞೂ
ಸ್ವೀಟ್ ಕಮ್ಮಿ ಆಯಿತು. ಸ್ವೀಟ್ ಕಮ್ಮಿ ಆದ್ರೆ ಅಲ್ಲಿ ಒಣ ದ್ರಾಕ್ಷಿ ಮಾಡ್ಲಿಕ್ಕೆ ಅಲ್ಲೂ ಕಮ್ಮಿ ಆತಲ್ಲ ಸ್ವೀಟ್.
ಹಾಂ, ಹಂಡ್ರೆಡ್ ಪರ್ಸೆಂಟ್.
ಹಾಂ ಡಿಪೆಂಡ್ ಅಪಾನ್ ಇಲ್ಲಿ.
ಹ್ಞೂ, ಸ್ವೀಟ್ ಇದ್ದರೆ ಅಲ್ಲಿ ವಜನ್ ಹೆಚ್ಚು ಬರೀ ಬರ್ತದೆ ರೀ, ಇಳುವರಿ ಹೆಚ್ಚು ಬರ್ತದೆ.
ಹಾಂ ಹಾಂ
ಸ್ವೀಟ್ ಕಮ್ಮಿ ಬರ್ತದೆ ಅಲ್ಲಿ ಇಳುವರಿ ಕಮ್ಮಿ ಬರೋದು.
ಹಾಂ ಹಾಂ
ಮಾಲ್ ಇಲ್ಲೆಲ್ಲ ರಗಡ್ ಇರ್ತದೆ, ಅಲ್ಲಿನೂ ತುಂಬ್ತದ.
ಹಾಂ
ಆ ಏನು ಕಾಟನ್ ತುಂಬಾಗ ಕಮ್ಮಿ ಆಗಿಬಿಡ್ತಾರೆ ಅಲ್ಲಿ ಎವರೇಜ್.
ಕಮ್ಮಿ ಆಗ್ಬಿಡ್ತು.
ಹಾಂ, ಕಾಣ್ಲಕ್ಕ ರಗಡ್ ಕಾಣಿಸ್ತದೆ, ಎವರೇಜ್ ಬರಂಗಿಲ್ಲ.
ಹಾಂ ಹಾಂ ಹಾಂ
ಅದು ಕರೆಕ್ಟಾಗಿ ಸ್ವೀಟ ಅದ್ರೊಳಗೆ ವೇಟ್ ಇತ್ತಂದ್ರೆ ಅದು ಥೊಡೆನೇ ಮಾಲಿದ್ದರೂ ಅಲ್ಲಿ ಇಳುವರಿ ಹೆಚ್ಚಾಗ್ಬಿಡ್ತದೆ.
ಅದು ರೇಟ್ ಹೆಂಗೆ ಒಣ ದ್ರಾಕ್ಷಿ ಯಾವ ಥರ ರೇಟ್ ಹೆಂಗೆ ಇರ್ತದೆ
ಅದು ನಮ್ಮಲ್ಲಿ ಎರಡು ನೂರು ರೂಪಾಯಿ ಕೆ ಜಿ ಅಂತೂ ಪಕ್ಕಾ ಹೋಗ್ತದೆ ಸರ್.
ನಿಂಬಲ್ಲಿ?
ಹ್ಞೂ, ಎರಡು ನೂರು ಏನೋ ಮಾಲ ಕ್ವಾಲ್ಟಿ ಚಲೋ ಇತ್ತಂದ್ರೆ ಎರಡು ನೂರು ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ
ಜರ ಕ್ವಾಲ್ಟಿ ಸ್ವಲ್ಪ ಇದು ಇತ್ತು, ಸ್ವಲ್ಪ ಸಾಧಾರಣ ಇತ್ತಂದ್ರೆ ನೂರ ಐವತ್ತು
ಹ್ಞೂ
ಈ ಥರ ಹೋಗ್ತದೆ ರೀ.
ಹ್ಞೂ ಹ್ಞೂ.
ಹ್ಞೂ
ಮತ್ತು ಯಾವ ಥರ ಬೇರೆ ಬೇರೆ ರೀತಿಲಿ ಏನೇನು ವ್ಯವಸ್ಥೆ ಮಾಡ್ಕೊಂಡ್ರಿ ನೀವು ಇಲ್ಲಿ?
ಇಲ್ಲಿ ವ್ಯವಸ್ಥೆ ಸರ, ಇಲ್ಲಿ ಬಂದ ಕೂಡಲೇ ನಾನು ಏನೂ ಇಲ್ಲಾರ್ದೆ ಬಂದಿದ್ದೆ. ಇವು ಒಂದೆರಡು ಆಕಳುಗಳು ಮಾಡ್ಕೊಂಡೀನಿ ಇಲ್ಲೇ ಮನೆ ಮುಂದೆ ಅವಿಟ್ಟು ಮಾಡ್ಕೋತ ಅದೇ ಜರ ಹೆಂಡಿ ಅದೇ ಜೀವಾಮೃತ ಮಾಡ್ಕೋತ ಹೊಂಟೀನಿ ನೋಡಿರಿ.
ಹ್ಞೂ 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 ಹ್ಞೂ
ಬೇರೆ ವ್ಯವಸ್ಥೆ ಏನೂ ಮಾಡಿಲ್ಲ.
ಹ್ಞೂ. ಅದು ದ್ರಾಕ್ಷಿ ಮಾಡ್ತಾರಲ್ಲ, ಒಣ ದ್ರಾಕ್ಷಿ, ಸ್ಟಾಕ್ ಎಷ್ಟು ದಿನ ಇಟ್ ಇಟ್ಕೋಬೋದು?
ಹ್ಞೂ ನೀವು ನಾಲ್ಕೈದು ವರ್ಷವೂ ಇಟ್ಕೋಬೋದು ರೀ.
ನಾಲ್ಕೈದು ವರ್ಷ.
ಹ್ಞೂ ಆದ್ರೆ ಟೌರೇಜ್ದಾಗ ಇರ್ತದೆ ರೀ ಅದು.
ಹಾಂ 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 ಹಾಂ
ಈಗ ನಮ್ಮದು ಯಾವುದೇ ಅಲ್ಲಿ ಫ್ರಿಜ್ನ್ಯಾಗ ಇಡ್ತಾರಲ್ಲ ಆ ರೀತಿ ಇರ್ತವೆ.
ಹಾಂ. ಒಂದು ಸೆಟಪ್ ಮಾಡ್ಕೊಂಡಿರ್ತಾರೆ.
ಹಾಂ,
ಹಾಂ, ಅದ್ರೊಳಗೆ ನಾವು ನಾಲ್ಕೈದು ವರ್ಷ ತನಕ.
ನಾ ಇಟ್ಕೊಂಡ್ರು ಏನೂ ಆಗಲ್ಲ.
ಹ್ಞೂ,
ಆದ್ರೆ ಅಷ್ಟು ದಿನ ಉಳಿಯಂಗೆ ಇಲ್ಲ ನಮ್ಮಲ್ಲಿ, ಎಲ್ಲ ಕಡೆ ಆ ಕಡೆ ಈ ಕಡೆ ಸಪ್ಲೈ ಸೇಲ್ ಆಗಿಬಿಡ್ತದೆ ರೀ, ಹೋಗೇ ಬಿಡ್ತದೆ.
ಸೇಲ್ ಆಗಿರ್ತದೆ.
ಆದ್ರೆ ಅದಕ್ಕೆ ಅಷ್ಟು ಸೇಫ್ಟಿ ಇಡ್ತಾರೆ ನಮ್ಮಲ್ಲಿ.
ಹ್ಞೂ ಹಾಂ ಹಾಂ
ನಾನು ಇಲ್ಲಿ ರೂಮ್ನ್ಯಾಗ ತಂದ್ರೂ ಅದಕ್ಕೆ ಅಗದಿ ಒಂದು ಕಡೆ ಸರಿಯಾಗಿಟ್ಟು ಫ್ಯಾನ್ ಹಚ್ಚಿ ಇಟ್ಟಿರ್ತೀನಿ ರೀ ಅವಕ್ಕೆ.
ಹಾಂ ಹಾಂ ಹಾಂ. ಅಂದ್ರೆ ಜಾಸ್ತಿ ತಂಪಾಗಬಾರ್ದು.
ತಂಪು ಆದ್ರೆ ನಡೀತದೆ ರೀ.
ಹ್ಞೂ
ಅಂದ್ರೆ ಎಲ್ಲ ಪ್ಯಾಕಿಂಗ್ ಮಾಡಿ ತಂಪಾದ್ರೂ ಏನಾಗಲ್ಲ. ಅಂದ್ರೆ ಬಿಸಿಲದಿಂದ ಅವು ಕರಗತ್ತವ್ರಿ, ಕಾವ ಹೀಟ್ ಆಗ್ಬಾರ್ದು ಅವು ಒಟ್ಟು.
ಹ್ಞೂ. ಹಾಂ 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 ಹಾಂ. ಅಂದ್ರೆ ಅದ್ರ ಕಲರ್ ಚೇಂಜ್ ಆಗೋದು, ಕೆಲವೊಂದು ಬೂಸ್ಟ್ ಬರ್ತದಲ್ಲ, ಆ ಥರ ಆಗ್ಬಾರ್ದು.
ಹ್ಞೂ ಹ್ಞೂ ಆ ಬೂಸ್ಟ್ ಅಂತೂ ಬರಲ್ಲ ರೀ ಹೊಟ್ಟೆ ಅದಕ್ಕೆ.
ಹ್ಞೂ
ಯಾಕಂದ್ರೆ ಅದು ಒಳಗೊಂದು ಇದು ಪ್ಲಾಸ್ಟಿಕ್ ಹಾಕಿ ಪ್ಯಾಕ್ ಮಾಡಿರ್ತೀವಿ ರೀ.
ಹ್ಞೂ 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 ಹ್ಞೂ
ಮ್ಯಾಗ ಏನದ ಕಾಟನ್ ಇರ್ತದೆ, ಒಳಗೆ ಪ್ಲಾಸ್ಟಿಕ್ ಇರ್ತದೆ, ಏನೂ ಆಗಲ್ಲ ಅದಕ್ಕೆ. ತಂಪನ್ಯಾಗ ಇಟ್ಬಿಟ್ಟೆವು ಅಂದ್ರೆ ಈಗ ಕೆಲವು ಈಗ ನಮ್ಮ ಮನೆಗಳ್ದಾಗ ಅದು ಎಲ್ಲ ಫ್ರಿಜ್ನ್ಯಾಗ ಒಂದು ಕ್ಯಾರಿ ಬ್ಯಾಗ್ನ್ಯಾಗ ಹಾಕಿ ಇಟ್ಟಿರ್ತಾರೆ.
ಹ್ಞೂ.
ಮೂರ್ನಾಲ್ಕು ವರ್ಷ ಆಯ್ತು ಇಟ್ಟರು ಅವ್ರು
ಹೌದು.
ನಮ್ಮ ತಾಯಿಯವರು ಊರಾಗ.
ಹ್ಞೂ ಹ್ಞೂ.
ಅದು ಏನೂ ಆಗಿಲ್ಲ ಅವಕ್ಕೆ.
ಈ ರಾಸಾಯನಿಕ ಜಾಸ್ತಿ ಬೆಳೆಯೋದಕ್ಕಿಂತಲೂ ನಾವು ಲಿಮಿಟಾಗಿ ಬೆಳಿತೀವಲ್ಲ, ಯಾವ ಥರ ಬೆಳೆಯೋದು ಇದೆ.
ಇದೇ ಬೆಳಿಬೇಕು ರೀ. ರ ಹಾಂ ನೀವೇನಂದಿರಲ್ಲ ಸಾವಯವ ಕೃಷಿ ಇದೇ ಮಾಡ್ಬೇಕು.
ಹ್ಞೂ ಹ್ಞೂ
ಲಿಮಿಟಾಗಿ ಬೆಳ್ಕೊತ ಹೋದ್ರೆ ಅದ್ರದ್ದು ಐಡಿಯಾ ಸಿಕ್ಬಿಡ್ತದೆ, ಖರ್ಚು ಕಮ್ಮಿ ಆಗ್ತದೆ ನೋಡ್ರಿ ಇದು.
ಹ್ಞೂ. ಖರ್ಚು ಕಮ್ಮಿ ಆಗ್ತದೆ.
ಹಾಂ, ಖರ್ಚು ಕಮ್ಮಿ ಆಗ್ತದೆ.
ಈ ಹ್ಞೂ
ಸಾವಯವ ಕೃಷಿ ಅಂತಿರಲ್ಲ, ಇದು ಏನದಲ್ಲ ಖರ್ಚು ಕಮ್ಮಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದು ಮಾಡ್ತೀವಿ, ಇಳುವರಿ ಹೊಣ್ತವ, ದಬಾಸಿ ಇಳುವರಿ ಹೊಣ್ತವ, ಹಿಂದ್ರಗಡೆ ಒಂದೇ ಒಂದು ಸಲ ಲಾಸೇ ಮಾಡಿಬಿಡ್ತಾವೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ರೋಗಗಳು ಹಂಗೆ ಅಟ್ಯಾಕಾಗಿ ಒಂದು ತಿಲ್ಲಕ್ಕೆ ಒಂದು ಗೊನೆ ಅಂದ್ರೆ ಒಂದು ಒಂದು ಗೊಚ್ಚನೂ ಸಿಗಂಗಿಲ್ಲ, ಆ ರೀತಿಯೂ ಆಗಿ ಫೇಲ್ ಆಗ್ತಾವೆ ರೀ, ಹೋಗ್ತದೆ.
ಹ್ಞೂ. ಉದುರಿ ಬಿಡ್ತದೆ. ಹ್ಞೂ
ಯಾಕಂದ್ರೆ ಅದು ಇದು ರಾಸಾಯನಿಕ ಮಾಡಿದ್ರಿಂದ ರೀ ಅದು.
ಹ್ಞೂ ಹ್ಞೂ
ಇದು ಸರ್ಕಾರಿ ಗೊಬ್ಬರ ವಾಪರ್ಸ್ತೀವಲ್ಲ ಹಂಗೆ ಒಮ್ಮೊಮ್ಮೆ ಆಗ್ತದೆ.
ಹ್ಞೂ
ಒಮ್ಮೊಮ್ಮೆ ಬತ್ತಂದ್ರೆ ಹಂಗೆ ಬರ್ತದೆ ಅದು. ಮನುಕ ಅಂದ್ರೆ ಇದು ಕಿಸ್ಮಿಸಿನೂ ಸ್ವೀಟ್ ಬರಲ್ಲ, ಹಿಂಗೂ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಂದು ರೊಟೇಷನ್ ಒಳಗೆ ಬೆಳ್ಕೊತ ಹೋಗ್ಬೇಕು ರೀ ಅದಕ್ಕೆ.
ಹ್ಞೂ. ಹೌದು,
ಹ್ಞೂ ನಮಗೆ ಹಾಗೆ ಆಗ್ಯದ ನೋಡಿರಿ. ನಾವು ಒಮ್ಮೆ ಈಗ ನಾವು ಇವ್ರದ್ದು ಹೊಲ ಮಾಡಿಕೊಂಡಿನಿ, ನನಗೇನಾಗೋದದ ಪಟ್ನೆ ದಬಾಸಿ ಗೊಬ್ಬರ ಹಾಕಿ ಸಿಕ್ಕಂಗೆ ಬೆಳೆಸಿ ಮಾಡ್ಬೇಕಂದು ಹಾಗೆಂದು ಅನ್ಕೊಂಡು ಹಾಂ ಹಾಗೆಂದು ಅಂದ್ಕೊಂಡಿಲ್ಲ ರೀ.
ಜಾಸ್ತಿ ಮಾಡ್ಬೋದು. ಹಾಂ
ಒಂದು ರೊಟೇಷನ್ಲೇ ಹೊಂಟೀನಿ, ನನಗೆ ಎಷ್ಟು ಬರ್ಬೇಕು ನನಗೆ ಬರ್ಲಾತ್ತದ, ನನ್ನ ಪಾಲ ಸಾಕು, ಮತ್ತೇನು ಮಾಡೋದ್ರಿ ತೊಗೊಂಡು ಹೆಚ್ಚಿಗೆ.
ಹಾಂ ಹಾಂ ಹಾಂ.
ಮತ್ತು ಇದು ಇಲ್ಲಿ ಬಂದಿದ್ರ ಪುಣ್ಯದಿಂದ ಐದು ಎಕರೆ ಹೊಲ ತೊಗೊಂಡೇನಿ.
ಇಲ್ಲಿ ನೀವು ಬೆಳೆ ಹಾಂ
ಇಲ್ಲಿ ದುಡ್ದೆ, ಮತ್ತು ಎಲ್ಲಿ ಏನೂ ಇದ್ದಿದ್ದಿಲ್ಲ ನನ್ನ ಬಲ್ಲಿ ಬರಾಗಿಲ್ಲಿ.
ಹಾಂ
ಖಾಲಿ ಐದು ಸಾವಿರ ರೂಪಾಯಿ ತೊಗೊಂಬಂದಿದ್ದೆ ಇಲ್ಲಿಗೆ.
ಹಾಂ.
ಇಲ್ಲೇ ದುಡಿದು ಐದು ಎಕರೆ ಹೊಲ ತೊಗೊಂಡೇನಿ ರೀ.
ಇದೇ ಹೊಲದಾಗ ನೀವು ಪಾ ಪಾರ್ಟ್ನರ್ ಅಂತಾರಲ್ಲ, ಪಾರ್ಟ್ನರ್ ಥರ ಕೆಲಸ ಮಾಡಿಕೊಂಡು.
ಇದೇ ಹೊಲದಾಗ ದುಡ್ದೆ. ಹಾಂ, ಮಾಡಿ ಇದು ಹೊಲ ಏನು ನಮ್ಮದಲ್ಲ, ಕೆಲಸ ಮಾಡಿ ನಮ್ಮದಲ್ಲ ಅನ್ನೋಕ್ಕಿಂತಲೂ ಇದು ನಮ್ಮದೇ ಅದ ಅನ್ಕೊಂಡು ನಾರೇ.
ಹಾಂ ಹಾಂ ಹಾಂ
ಅಂದ್ರೆ ಅವ್ರು ಬೇರೆ ಓನರ್ ಅದಾರ, ಆ ರೀತಿ ಮಾಡಿ ನಾವು ಐದು ಎಕರೆ ಹೊಲ ತೊಗೊಂಡೇನಿ ರೀ ನಮ್ಮೂರಾಗ.
ಹಾಂ. ಐದು ಎಕರೆ. ಹಾಂ ಹಾಂ.
ಹ್ಞೂ
ಮತ್ತು ಇನ್ನೂ ಏನೇನು ಕನಸು ಅದಾವ ನೀವು ಅಂಗರ ಜೊತೆಗೆ?
ಕನಸಂತ ಏನಿಲ್ಲ ರೀ, ಇನ್ನು ಇದೇ ಆಯ್ತು ರೀ ಕನಸು. ಇನ್ನೇನು ಮಕ್ಕಳು ಬೆಳೆಸೋದು ಒಂದೇ ಕನಸು ರೀ, ಅದನ್ನು ಬಿಟ್ಟರೆ ಬೇರೆ ಇಲ್ಲ.
ಹಾಂ.
ಹಾಂ ಹಾಂ ಸಾಕು ರೀ, ಇದೇ ಸಂತೋಷ ಆಗದೀನಿ.
ಇದ್ರೊಳಗೆ ನೆಮ್ಮದಿ ಅದ. ಹಾಂ ಹಾಂ. ಪ್ರತಿ ವರ್ಷ ನೀವು ಒಂದು ಎಕರೆ ಒಳಗೆ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಎಂಟು ಲಕ್ಷದವರೆಗೂ ಆದಾಯ ತೆಗಿತೀರಿ.
ಹಾಂ, ಎಂಟೇನು ಆಗಲ್ಲ ಸರ, ಒಂದು ಐದಾರು ಲಕ್ಷ ರೂಪಾಯಿ ಆಗ್ತದೆ.
ಹಾಂ. ಐದಾರು ಲಕ್ಷವರೆಗೂ ತೆಗಿತೀರಿ.
ಹಾಂ ಹಾಂ ಹಾಂ
ಹಾಂ ಹಾಂ. ಪ್ರತಿ ವರ್ಷ ಒಂದು ಎಕರೆ ಒಳಗೆ ಐದಾರು ಲಕ್ಷ ಅಂದ್ರೆ ಆರು ಎಕರೆ ಅಂತಂದ್ರೆ ಭೀ ನಿಮಗೆ ಒಂದು ಮೂವತ್ತು ಲಕ್ಷವರೆಗೂ ಆದಾಯ ಬರ್ತದೆ.
ಹಾಂ ಅಷ್ಟು ಬರ್ತದೆ ಸರ್. ಹಾಂ ಆಗ್ತದೆ.
ಹಾಂ ಹಾಂ.
ಹ್ಞೂ ಹ್ಞೂ
ಎಲ್ಲ ತೆಗೆದು. ಇನ್ನೊಂದು ಏನಂತಂದ್ರೆ ಈಗ ಬೇರೆ ಬೇರೆ ಬೆಳೆ ಬೆಳೀತಿರ್ತಾರೆ.
ಹ್ಞೂ ಹ್ಞೂ
ಸೊ ಅಂಥವ್ರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅವ್ರು ಮಾಡ್ಕೋಬೋದು ಸರ ಇಂಥದ್ದು ಎಲ್ಲ ಒಂದು ಎಕರೆ ಎರಡು ಎಕರೆ ಒಂದು ಒಂದು ಹೆಕ್ಟ್ರ ಮತ್ತು ಸಬ್ಸಿಡಿ ಅದ ಇಲ್ಲಿ.
ಹಾಂ ಹಾಂ ಹಾಂ
ಯಾಕಂದ್ರೆ ಹಿಂದುಳಿದ ಪ್ರದೇಶದ ಎಲ್ಲ ಥರದಿಂದ ಸಬ್ಸಿಡಿ ಅದ ಇಲ್ಲಿ, ಮಾಡ್ಕೋಬೋದು.
ಹಾಂ ಹಾಂ
ಆದ್ರೆ ಅದ್ರ ಮ್ಯಾಲೆ ಭಕ್ತಿ ಇಟ್ಟು ಮಾಡ್ಬೇಕಾಗ್ತದೆ ಸರ್.
ಹಾಂ ಹಾಂ ಹಾಂ. ಸಬ್ಸಿಡಿ ಅಂತಂದ್ರೆ ನೆನಪು.
ಏ ಬರೇ ಸಬ್ಸಿಡಿ ತೊಗೊಳೋದು ಬಿಟ್ಟು ಬಿಟ್ಟವ್ರು ಭಾಳ ಮಂದಿ ಅದಾರ ಸರ್.
ಹೌದೌದು. ಸಬ್ಸಿಡಿ ಅಂತಾರಲ್ಲ, ನೀವು ಏನಾದರೂ ಸಬ್ಸಿಡಿ ತೊಗೊಂಡ್ರೇನು? ಗೌರ್ಮೆಂಟ್ ಸವಲತ್ತು ಏನಾದರೂ ತೊಗೊಂಡ್ರ?
ನಮ್ಮ ಓನರ್ ತೊಗೊಂಡಾರ ಸರ್, ನಾವು ಏನು ತೊಗೊಂಡಿಲ್ಲ, ಅವ್ರು ತೊಗೊಂಡಾರ.
ಹಾಂ. ಹ್ಞೂ ಹ್ಞೂ ಹಾಂ.
ಹ್ಞೂ
ಅದು ಹೆಂಗೆ, ಯಾವ ಥರ?
ಅದು ಎಕ್ರೆಗೆ ಇಲ್ಲ, ಒಂದು ಹೆಕ್ಟ್ರಕ್ಕೆ ಎಷ್ಟು ಎರಡೂವರೆ ಏನು ಮೂರು ಲಕ್ಷ ರೂಪಾಯಿ ಅದ ಸರ್ ಅವ್ರು.
ಮೂರು ಲಕ್ಷ ರೀ.
ಹ್ಞೂ ಒಂದು ಹೆಕ್ಟ್ರ್ ಅಂದರೆ ಎರಡೂವರೆ ಎಕರೆ ಆಗ್ತದೆ ಸರ್.
ಹಾಂ ಹಾಂ
ಅದಕ್ಕೆ ಮೂರು ಲಕ್ಷ ಏನು ಮ್ಯಾಗ ಕೊಟ್ಟಾರ ಸಬ್ಸಿಡಿ, ಎಲ್ಲ ಸಬ್ಸಿಡಿ ಕೊಟ್ಟಾರ ಸರ್.
ಹಾಂ ಹಾಂ. ಬೆಳೆ ಇನ್ಸೂರೆನ್ಸ್ ಏನಾರು ಮಾಡ್ಸಿರೇನು?
ಮಾಡಿಸಿವಲ್ಲ ಸರ್.
ಹಾಂ.
ಹಾಂ, ಅದು ಒಂದು ಅದು ಎಕ್ರೆಗೆ ಇಪ್ಪತ್ತೇಳು ಸಾವಿರ ಏನೋ ಕೊಟ್ಟಾರ ಸರ್.
ಅದು ಎಷ್ಟು, ಅದು ಹೆಂಗೆ? ಹಾಂ.
ಈ ಸಲ ಬಂದದ್ದು, ಇದೇ ಸಲ ಫಸ್ಟ್ ಬಂದದ ಸರ್.
ಇನ್ಸೂರೆನ್ಸ್. ಹಾಂ.
ಹಾಂ
ಇನ್ಸೂರೆನ್ಸ್ ಮಾಡಿಸಿದ್ರು ಆಮೇಲೆ ಬೆಳೆ ಹಾನಿ ಆಗೋದು ಈ ಥರ ಯಾವಾಗಾರ ಅನುಭವ ಆಗಿದೆ ನಿಮಗೆ?
ಹಾಂ ಅನುಭವ ಅಲ್ಲಕೇನು ಸರ, ನಾ ಇಲ್ಲಿ ಬಂದಿಂದಂತೂ ಆ ತೋಟದಾಗ ಆಗ್ಯದ ರೀ. ಈ ವರ್ಷವೂ ಹಾನಿ ಆಗ್ಯದ ಅಲ್ಲಿ ಆಚೆ ಕಡೆ ನಮ್ಮ ಮಾಲಕರ ತೋಟದಾಗ.
ಹಾಂ ಹಾಂ
ವರ್ಷಿಗೆ ಅಲ್ಲಿ ಜರ ಬೆಳೆ ಸ್ವಲ್ಪ ಸಾಧಾರಣ ಬರ್ತದೆ, ಹಿಂಗಾಗಿ ಲಾಸೇ ಅದ.
ಹಾಂ
ಮತ್ತು ಅಲ್ಲೇ ಆಚೆ ಕಡೆ ಪ್ಲಾಟ್ನು ಅದನ್ನು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಿರ್ತದೆ ಹಿಂಗೆ ರೀ.
ಹಾಂ ಹಾಂ.
ಅಂದ್ರೆ ಇವು ಮೂರ್ನಾಲ್ಕು ಪ್ಲಾಟ್ ಅದಾವಲ್ಲ, ಒಂದು ಚಲೋ ಬರ್ತಾವೆ, ಒಂದು ಲಾಸ್ ಆಗ್ತಾವೆ, ಒಂದು ಚಲೋ ಬರ್ತಾವೆ, ಒಂದು ಲಾಸ್, ಹಿಂಗೆ ಇರ್ತದೆ ಸರ್.
ಹೌದು. ಹಾಂ. ಸೊ ಈ ಒಂದು ಸಂದರ್ಶನದಲ್ಲಿ ನಮ್ಮ ರಾಜಶೇಖರ್ ಅವರು ಒಂದು ಏನು ಕರ್ಬ ಭೂಮಿ ಅಂತೀವಲ್ಲ, ಸೊ ಅಂಥ ಭೂಮಿ ಒಳಗೆ ಒಳ್ಳೆ ರೀತಿಯಾದಂಥ ಒಂದು ಬೆಳೆನ ತೆಗೆದು ಒಂದು ಸಮೃದ್ಧಿಯಾದಂಥ ಫಸಲನ್ನು ನಾವು ತೆಗಿಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ಸೊ ಹೀಗೆ ಬೇರೆ ಬೇರೆ ರೀತಿಯಾದಂಥ ಬೆಳೆಯ ಬಗ್ಗೆ ಮತ್ತು ಅನುಭವಿಸ್ತರ ಒಂದು ರೈತರ ಒಂದು ಸಂದರ್ಶನವನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಂತ. ಸೊ ಇಲ್ಲಿವರೆಗೆ ಈ ಒಂದು ಮಾಹಿತಿನ ಕೊಟ್ಟಿರ್ತಕ್ಕಂಥ ರಾಜಶೇಖರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ ನಮಸ್ಕಾರ.
ಸೊ ಮತ್ತೆ ಬೇರೆ ಬೇರೆ ರೀತಿಯಾದಂಥ ಸಾಧಕರಾಗಲಿ ಅಥವಾ ಕೃಷಿ ಬಗ್ಗೆ ಆಗಲಿ ಯಾವುದೇ ರೀತಿಯಾದಂಥ ಒಂದು ನಿಮಗೆ ಮಾಹಿತಿ ಬೇಕಾದರೆ ಸೊ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನಮಗೆ ತಿಳಿಸಿ, ನಾವು ಆ ಒಂದು ಮಾಹಿತಿನ ನಿಮ್ಮ ಮುಂದೆ ತಲುಪಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತೀವಂತ. ಧನ್ಯವಾದ.
ಇಲ್ಲ.